ಕರ್ಸುನೇನ್ರಿ ಹುಡುಗಿಗ?
ಹುಡುಗಿ ಕರ್ಸಿ.
ಲಕ್ಷ್ಮಿ, ಲಕ್ಷ್ಮಿ ಮಂಗಳಿ ಕರ್ಕೊಂಬ ಇಲ್ಲಿ. ಏ
ಇವ್ನ್ ಸತ್ತಾದ್ಮ್ಯಾಗ ಇವ್ನ ಹೆಂಡತಿ ಸಾಯ್ತಾಳಂತ್ರಿ.
ಹಂಗಂದ್ರ ನಡೀತೈತ್ರಿ. ಮತ್ತ ಲಕ್ಷ್ಮಿ
ರೀ ಸ್ವಲ್ಪ ತಡೀರಿ, ಬರ್ತಾಳ, ಮೇಕಪ್ ಮಾಡ್ಕೊಳಕತ್ತಾಳ, ಒಂದ್ ಎರಡು ನಿಮಿಷ ರೀ ಬಂದ್ಬಿಡ್ತಾಳ, ಕರ್ಕೊಂಬರ್ತೇನೆ ತಡ್ರಿ.
ತಗೋರಿ ಚಾ ತಗೋರಿ. ಈಕಿನ ನೋಡ್ರಿ ನಮ್ಮ ತಂಗಿ. ತಗೋರಿ ಚಾ ತಗೋರಿ. ಸಾಕು ಮಾಡ್ರಿ ಬಾಡ್ಯಾಳ ಮಕ್ಕಳ ಎಟ್ಟನ.
ಯಪ್ಪ, ನಾ ಏನೇನ ತಿಳ್ಕೊಂಡಿದ್ನಪ್ಪ ನಾನು.
ಮತ್ ಮದ್ವೆ ಆಗ್ತೇನ ಆಕಿಗೆ?
ಏ ಬ್ಯಾಡ ಬಾರೋ ಅಪ್ಪ, ಸುಮ್ಮ ಹೋಗುಣ.
ನಡಿ.
ಏ ಬಾಡ್ಯಾನ ಮಕ್ಕಳ ಸಾಕು ಮಾಡ್ರಿ, ಎಟ್ಟನಾಗ ಹಾಕತ್ತೀರಿ? ಮತ್ತ ರಾಡ್ಯಾಗ ಉಳ್ಳಾಡ್ಸಿ ಹೊಡಿತಾರ ನೋಡ್ಲಿ ಬಾಡ್ಯಾನ ಮಕ್ಕಳು ನಿಮಗ.
ವಾ, ನಿಮ್ಮ ಅಣ್ಣನ ಮೇಲೆ ನಿಂಗೆ ವಿಶ್ವಾಸ ಐತಿಲ್ವಾ? ತೆಗೀವಾ ಬಾಗ್ಲ, ಹಿಂಗ್ಯಾಕ್ ಮಾಡತ್ತಿ? ಪಾರ್ವತಿ ತೆಗೀವಾ.
ಈಗ ನಾ ಹೋಗ್ತೇನಿ ಬ್ರೋಕರ್ ಕಡೆ ಹೋಗಿ ಮಾತಾಡ್ತೇನೆ, ನಮ್ಮ ತಂಗಿಗೆ ಚಲೋ ಗಂಡು ನೋಡಪ್ಪ ಅಂತೇಳಿ. ಹೌದಿಲ್ಲೋ? ಹಾಂ, ನೀ ಹಿಂಗೆ ಹುಚ್ಚರಗತೆ ಮಾಡ್ಕೊಂಡು ಕುಂದ್ರಬೇಡ. ಅದೆಲ್ಲ ದೇವ್ರು ಕುಡ್ಸಿರ್ತಾನ, ಅದನ್ನ ಎಲ್ಲಿ ಸಂಬಂಧ ಕೊಡ್ಬೇಕು ಅಲ್ಲೇ ಕುಡ್ಸಿರ್ತಾನ.
ನೀ ಯಾಕೆ ವಿಚಾರ ಮಾಡ್ತಿ? ನಿಮ್ಮ ಅಣ್ಣನ
ಮದುವೆ ಮಾಡ್ಬೋದ್ರಿ, ನಮ್ಮ ತಂಗಿ ಮದುವೆ ಮಾಡೋಕ್ಕಾಗವಲ್ತ್ರಿ ನನಗೆ. ಏನು ಆಗತೈತಿ ಹೇಳ್ರಿ? ಹಾಂ, ಹುಡುಕಿ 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 ನಮಗೆ ಬ್ಯಾಸರ ಬಂದ ಎಲ್ಲಿ ತಲೆ ಹೊಡ್ಕೊಂಡು ಸಾಯಿ ಅನ್ಸಾತೈತ್ರಿ. ಏನು ಮಾಡ್ತೇನೆ ಹೇಳ್ರಿ?
ಏನು ಬ್ರೋಕರ್ ಎಂತ ಯಾಕೆ ಕರ್ಕೊಂಬಂದೀನಿ?
ಈಗ.
ಕಿರಿಕಿರಿ ರಾಡಿನ
ಹಾ ಬಂತ್ ನೋಡಪ್ಪ ಮನಿ.
ಬಂತಿ ಮನಿ.
ಹಾ ಇದ ನೋಡ್ ಮನಿ.
ಅಯ್ಯೋ ಅಂತಂತ ತಂದು ಬಿಟ್ಟೆ ಅಂತ ಚಲೋ ಆತ್ ಬಿಡು.
ಇಳಿ ಇಳಿ.
ಏನು ರಾಡಿದು ಆಕಾರ ನೋಡಿದ ನಟು
ಏನಿಲ್ಲ ಕನ್ಯೆ ಬೇಕೋ ಬ್ಯಾಡೋ?
ಅದಕ್ಕ ನಿನಗೆ ಹೇಳಿಲ್ಲ ಅಣ್ಣ.
ನಡಿ ಮತ್ ಸುಮ್ಮನೆ ನಡಿ.
ಚಲೋ ಆತ್ ಬಿಡು.
ಬಾ ಪಟ್ನ ಬಾ, ಒಳಗ್ ಬಾ.
ಬರ್ಲೆ ದೋಸ್ತ್ ಗೋರ್ರೆ.
ಬರ್ರಿ ಬರ್ರಿ.
ಅಣ್ಣ.
ಏ ಬ್ರೋಕರ್ ಅಣ್ಣ, ಅಣ್ಣ ಅನ್ನತ್ಯೋ ಅಮ್ಮ ಅನ್ನತ್ಯೋ, ಭಿಕ್ಷುಕರು ಬಂದಾರ ಅಂತ ತಿಳ್ಕೊತಾರ.
ಏ ಸುಮ್ಮನೆ ಕರಿತೇನೆ ಶಂಕರಪ್ಪಣ್ಣಾರ.
ಹಾ, ಹಿಂಗೆ ಕರಿ ಚಂದ ನಮಗೆ.
ಸುಮ್ಮನೆ ಕರಿತೇನೆ ಶಂಕರಪ್ಪಣ್ಣಾರ. ಎಲ್ಲದಾನು ಮರ ಇವ.
ಬರ್ರಿ ಕುಂದರ್ರಿ.
ಯಪ್ಪ ಹಗರ್ಕ ಬಂದು ಕುಂದ್ರ.
ಮಂದಿ ಅದಾರ್ರಿ, ಇನ್ಸೆಟ್ ಹಾಕಿ ಕುಲ್ಲ ಆಗೈತೆ ನೋಡ್ರಿ ನಿಮ್ದೆ.
ಏನ್ ಏನ್ರಿ ಅದ? ಏನ್ ಕುಲ್ಲ ಆಗೈತಿ? ಏನ್ ಮಂದಿ ಅದಾರ ಇಲ್ಲಿ?
ಇಲ್ಲಿ ನೋಡ್ರಿ.
ಯಾವ್ದ್ ಇದ್ರಿ?
ಹ್ಞೂ ಮುಚ್ಕೋರಿ ಅದು.
ಇದ ಇದ ಇದು ನಮ್ಮ ಮನ್ಯಾಗ ಪ್ಯಾಂಟ್ ಜೀಪ್ ಇಲ್ಲದ ಐತಂತ ಹೇಳಿ ಹಾಕೊಂಡ್ ಬಂದ್ನಲ್ಲ, ಅದನ್ನ ಹೇಳತ್ತಾರ ಅವ್ರು. ಏನ್ ಮಾಡ್ತಿ?
ಓದಲ್ಲೇ ಬಂದಲ್ಲಿ ಇದನ್ನ ಆತಲ್ಲಿ ಅಪ್ಪದ ಏನು ನನ್ನ ಮದುವೆ ಮಾಡೋ ಅದು ನೀ.
ಅಲ್ಲ, ಇದ್ದಿದ್ದ ಹೇಳತ್ತಾನಲ್ಲ ನಾ ಅವ್ರೆ.
ವಾತಿ ಇದ್ದಿದ್ದು ಪ್ಯಾಂಟ್ ತೊಗೊಂಬರಕ್ ಕೊಡ್ಲ ನಿನಗ?
ಜೀಪ್ ಹೋಗ್ಯದ ಅಂತ ಹೇಳತ್ತೀನಿ.
ನಿನ್ನ ನಿನ್ನ ಬಾಜುಕಲ್ಲಿ ಕುಂಟೆ ಟೇಲರ್ ಇದ್ದಾವ ಕಡೆ ಹೊಲ್ಕೊಂಬರಕ್ ಆಗುಲ್ಲ ನಿನಗ?
ಹ್ಮ್, ನೀ ಹೇಳಿ ಹೊಲಸ್ಕೊಂಡ್ ಬರ್ಬೇಕಲ್ಲ, ಹಾಕಿಸ್ಕೊಂಡ್ ಬರ್ಬೇಕಲ್ಲ.
ನೀ ಏನ ಉಪಯೋಗ ಮನೆ ಶನಿ.
ನೀವು ಬೋಲ್ತಾ ನಹೀ ಅಪ್ಪ ಅವ್ರಪ್ಪ ಅವ್ರ ಇವ್ರ ನೀವು ಹೇಳ್ರಿ ಅವ್ರ ಅವ್ರ ಮನೆಯವ್ರ ಹೇಳತ್ತೀನಿ. ಹಾಂ ಮುಚ್ಕೊ ಬೋಲ್ ಕೋ ये करो.
ಹ್ಮ್.
रख लिया सर.
ಹ್ಞೂ ले सर ले. हाँ ले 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 बिचोड़ स्टार्ट.
ಈಗ ಅದೇ ಕುಲ್ಲ ಆಗೈತೆ ನೋಡ್ರಿ ನಿಮ್ದು.
ಏನ್ರಿ ಅದು? ಏನು
ಕುಲ್ಲ ಆಗೈತೆ ನೋಡ್ರಿ.
ಏನ್ ಕುಲ್ಲ ಆಗೈತ್ರಿ?
ನಿಮ್ದು ಪೋಸ್ಟ್ ಆಫೀಸ್ ರೀ ನೋಡ್ರಿ, ಇಲ್ಲಿ ಚೈನ್ ಹೋಗೈತೆ ನೋಡ್ರಿ ಅದು.
ಇದ್ರಿ ಇದು ಮೊದ್ಲಿಂದನ ಹೋಗೈತ್ರಿ ಚೈನ್, ಗೊತ್ತಿದ್ದಿದ್ದ ಐತ್ರಿ ಎಲ್ಲಾರ್ಗು ಇಲ್ಲಿ. ಏ ಅಯ್ಯೇ, ಅದು ಮನ್ಯಾಗ ಹೇಳಿದ್ನಲ್ಲ ಚೈನ್ ಹೋಗೈತಿ ಪ್ಯಾಂಟದ್ ಅಂತ ಹೇಳಿ, ಅದನ್ನ ಹೇಳತ್ತಾರ ಅವ್ರು.
ನೀ ಹೋದಲ್ಲೇ ಬಂದಲ್ಲಿ ಹಂಗ ಅಪ್ಪ ಮರ್ಯಾದೆ ತಕೊಂತ ನಂದ.
ಅಲ್ಲೇ ಇದ್ದಿದ್ದು ಹೇಳತ್ತಾನ ಅವ್ರಿಗೆ.
ನಿನಗೆ ಹೋದಲ್ಲೇ ಬಂದಲ್ಲಿ ಚಲೋ ಪ್ಯಾಂಟ್ ಅದು ಉಕ್ಕ ಬರಬರ್ ಇದ್ದಿದ್ದು ಹಾಕೊಂಬರಕ್ ಬರ್ಲ.
ಎಲ್ಲ ಹಿಂಗ ಆಗ್ಯಾವಲ್ಲ, ಏನ್ ಮಾಡ್ಲಿ ನಾನು?
तगड़ा नहीं निकल रहा चलो हंसने वाले को ये
ಇದು
यार स्लो बहुत कर रहे थे तुम्हें
ಸೌಂಡ್ ಕಮ್
ಕುಲ್ಲಾಗೈತೆ ನೋಡ್ರಿ ನಿಮ್, ಕುಲ್ಲಾಗೈತ್ರಿ ನಿಮ್ ಕಡೆ.
जरा वो वो तू अंदर की बात
ಏನ್ ಏನ್ ಏನ್
ತಗೋ ತಗೋ ತಗೋ, ಅಲ್ಲಿ ನೋಡಲ್ಲ, ಅಲ್ಲಿ ಚಾಲು
बोल रहा था.
ಅಣ್ಣ ಭಯ ಹೇಳು.
ತಗೊಳ್ಳಿ ಭಯ ಹೇಳು.
ಐದೂವರೆ ಆತಿ.
ಹ್ಮ್ ಮತ್ತೆ ಹೋಗ್ಬೇಕು.
ತಡಿ ತಡಿ, ಒಂದ ನಿಮಿಷ. ಅಫ್ಜಲ್.
हाँ ಹೆಂಗಿದ್ದೀನಿ ಸ್ಟಾರ್ಟ್.
ಅದು ಕುಲ್ಲಾಗೈತೆ ನೋಡ್ರಿ ನಿಮ್ದು.
ಅವ್ ಕಟ್ಟ ಚಾಲು ಮಾಡಿಲ್ಲ ನೋಡು, ಅವ ಮಕ್ಕೊಂಡಿದ್ದ.
ಜರ ಏಕತ್ಲೆ ವಯಸ್ಸನಂತ.
ಹ್ಮ್
ತಡಿ ತಡಿ ಬೇ, ಇಲ್ಲಿ ಡಿಲೀಟ್ ಮಾಡಾತ ನಾನು.
ಹ್ಮ್.
ಸ್ಟಾರ್ಟ್.
ಅದ ಕುಲ್ಲಾಗೈತ್ ನೋಡ್ರಿ ನಿಮ್ದು.
ಏನ್ರಿ ಅದು? ಏನ್ ಕುಲ್ಲ ಆಗೈತಿ?
ಕುಲ್ಲಾಗೈತ್ ನೋಡ್ರಿ.
ಏನ್ ಆಗೈತ್ರಿ ಕುಲ್ಲ? ಏನ್ರಿ ಇದು? ಮೊದ್ಲಿಂದನ ಹೋಗಿದ್ದೈತ್ರಿ ಜೀಪ್. ಲೇ, ಇದು ಜೀಪ್ ಹೋಗೈತೆ ಅಂತ ಹೇಳಿದ್ನಲ್ಲ ನಿಮಗೆ ಪ್ಯಾಂಟಿಂದ, ಅದನ್ನ ಹೇಳತ್ತಾರ ಅವ್ರು.
ಹೋದಲ್ಲೇ ಬಂದರೆ ಏನ್ ಮಾತಾಡ್ಬೇಕು ಅನ್ನೋದು ಜ್ಞಾನ ಇಲ್ಲ ನಿನಗ? ಹಾ.
ಇದ್ದಿದ್ ಹೇಳತ್ತಾನ ನಾ ಅವ್ರಗ.
ಏನ್ ಇದ್ದಿದ್ದೆಲ್ಲ ಹೇಳ್ಕೊಂತ ಹೋಗ್ಬೇಡ. ಹಿಂಗಾದ್ರೆ ನಾನು ಮದುವೆ ಆಕತಿ. ಹಾ, ನಿನ್ನ ಅಲ್ಲೇ ಪಕ್ಕದ ಮೇಲೆ ಐತಲ್ಲ ಟೇಲರ್ ಅದಾನ, ಕುಂಟಿ ಟೇಲರ್, ಅವ್ನ ಕಡೆ ಹೊಲ್ಸಂಬರಕ್ ಆಗುಲ್ಲ?
ನಿನಗೆ ಹೊಲ್ಸ್ಕೊಂಡ್ ಬರಕ್ ಆಗೋಲ್ಲ? ನಮ್ಮ ಅಪ್ಪನ ಪ್ಯಾಂಟ್ ಸರಿ ಮಾಡ್ಕೊಂಡ್ ಬರ್ ಬರ್ಬೇಕಂತ ಗೊತ್ತಾಗೋಲ್ಲ ನಿನಗ?
ಹೊಸಾದನ್ ತೊಗೊಂಬಂದ್ ಕೊಡ್ತಂತ ನಿನಗ.
ಹ್ಮ್, ಮತ್ತೆ
ಚಲೋ ಮರ್ಯಾದೆ ತೆಗೆದಿಡಾಕ ಚಂದ ಮ್ಯಾಗ ಕುಂದ್ರಾಟ.
ನೋಡಿ ಈಗ.
ಚಟ್ಟದ.
ಹ್ಮ್.
ಫಂಕ್ಷನ್ ಅಲ್ಲಿ
ಏನ್ ಮಾಡಿದ್ರಿ?
ಯಾವ ಮಠ ಯಾವ ತಡಿ ತಡಿ ಮಾಡತ್ತಾರ. ಬೋಲ್ತೇವೆ.
ಟೇಲರ್ ಅವನ ಕಡೆ ಹೊಲ್ಸಂಬರಕ್ ಆಗುಲ್ಲ?
ನಿನಗೆ ಹೊಲ್ಸ್ಕೊಂಡ್ ಬರಕ್ ಆಗೋಲ್ಲ? ನಮ್ಮ ಅಪ್ಪನ ಪ್ಯಾಂಟ್ ಸರಿ ಮಾಡ್ಕೊಂಡ್ ಬರ್ ಬರ್ಬೇಕಂತ ಗೊತ್ತಾಗೋಲ್ಲ ನಿನಗ?
ಹೊಸಾದನ್ ತೊಗೊಂಬಂದ್ ಕೊಡ್ತಂತ ನಿನಗ.
ಹ್ಞೂ, ಮತ್ತೆ
ಚಲೋ ಮರ್ಯಾದೆ ತೆಗೆದಿಡಾಕ ಚಂದ ಮ್ಯಾಗ ಕುಂದ್ರಾಟ.
ನೋಡಿ ಈಗ.
ಚಟ್ಟದ.
ಹ್ಞೂ.
ಸ್ಟಾರ್ಟ್.
ಅದೆಲ್ಲ ಬಿಡ್ರಿ, ಮಾತಾಡೋದ ಹುಡುಗಿನ ಕರಿತೀರ ನನ್ ಸ್ವಲ್ಪ?
ಸ್ಟಾರ್ಟ್.
ಹಾ, ಕರೆಸ್ತೇನೆ ತಡ್ರಿ. ಲಕ್ಷ್ಮಿ, ಲಕ್ಷ್ಮಿ, ತಂಗಿನ ಕರ್ಕೊಂಬಾ ಲಗುನ. ಹುಡುಗ ಇವ ಏನ್ರಿ?
ಸ್ಟಾರ್ಟ್.
ಹ್ಞೂ ರೀ, ಮತ್ತ ನಿಮ್ಮ ತಂಗಿ ಹೈಟಿಗೆ ಸೆಟ್ ಆಗುವಂತ ಹುಡುಗನ ಹುಡ್ಕೊಂಡ್ ಬಂದೇನಿ ನೋಡ್ರಿ, ಗಿಡ್ಡಗದಾನಿಲ್ಲ.
ಹೇ, ನಡೀತೈತ್ರಿ, ಬರಬ್ಬರಿ ಐತಿ ಸೈಜ್. ಲಕ್ಷ್ಮಿ.
Start. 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 Start.
ಏ ನೀನು ನೀ ನೀನು ತಗೊಳತ್ತಿದ್ದಿ ನೋಡು.
ಬಹು ಖರಾಬ್ ಮಾಡ್ರಿ ನೀವು.
ಸ್ಟಾರ್ಟ್.
ಯಾಕ್ರಿ?
ಸಿದ್ದಪ್ಪಣ್ಣ.
ನಾಚ್ಕೋತೀರ ನೀವು?
ಇಲ್ಲೇ ಕುಂತ.
ನಾಚ್ಕೋತೀರಿ? ಏ, ನೀವು ನಾಚ್ಕೋತೀರೇನ್ರಿ?
ಏ ಇಲ್ಲ ಇಲ್ಲ, ನೀರು ಕುಡೋ ಬನ್ನಿ.
ನೀರ್ ಬಿಡಾಕ ನಾಚ್ಕೋತಿದ್ರೇನ?
ಹ್ಮ್.
ಹಾ, ಬರ್ರಿ.
ಏನಿಲ್ಲ.
ಏ ಸರಿ ಸರಿ ಸರಿ, ಈ ಸೈಡ್ ಆ ಸೈಡ್ ಹೋಗ್ರಿ ನೀವು. ಇವ್ರದ್ದು ತಗೊಳತ್ತೇನ ಈ ಸೈಡ್ ಇಂತ್ರ.
ಹಾ, ರೆಡಿ. ಹ್ಮ್
ವಾಟಿಗೆ ಕಾಣ್ತೈತಿ ನಿಮ್ಗೆ ಸ್ವಲ್ಪ.
ಸ್ಟಾರ್ಟ್.
ಮುಖ ಮುಖ ಹಿಂಗೆ.
ಏ, ಇಲ್ಲಿಂತ್ರ ನೋಡ್ತಾರ, ಇಲ್ಲಿಂತ್ರ ನೋಡ್ತಾರ.
ನಾ ತಗೊಳತೇನಿಲ್ಲ ಅವ್ರದ.
ಹ್ಮ್ ಮತ್ತೆ ಅವ್ರು.
ಏ ಇಲ್ಲ, ಅವ್ರದ್ದು ಕರೆಕ್ಟ್ ಐತೆ, ಅವ್ರದ್ದು ಅನಾರ್ದು ಕರೆಕ್ಟ್ ಐತೆ.
ಇವ್ರು ಹೇಳ್ತಾರ, ಇವ್ರು ಹೇಳ್ತಾರ, ನಾವೆಲ್ಲ ಕುಂದಿರ್ಲಿ. ಕುರ್ಚಿ ಇಲ್ಲ, ಜಾಗ ಇಲ್ಲ ನನಗ.
ಏನು ಸಿಗತ್ತಿಲ್ಲೇನಪ್ಪ ನಿಮ್ಗೆ?
ಇನ್ನೊಂದ್ಸಲ ರೀ.
ಇನ್ನೊಂದ್ಸಲ ತಗೊಂಡ್ಬಿಡ್ರಿ.
ಹ್ಮ್
ಇನ್ನೊಂದ್ಸಲ.
ಸ್ಟಾರ್ಟ್.
ಆಮೇಲೆ ತಗೋ.
ಮೈಕ್ ಅವನ ಕಡೆ ಐತಿ.
ಹ್ಮ್ ಸ್ಟಾರ್ಟ್.
ಹುಡುಗಿಗೆ ನೋಡ್ಕೋರಿ, ಬಂದ ನೋಡ್ರಿ.
ನಾವು ನೋಡಾಕ
ಯಾಕ ಇದು ಮಾಡತ್ತಿರ್ಲಿ ಅದ? ಹ್ಮ್ ಸ್ಟಾರ್ಟ್.
ಹುಡುಗಿಗೆ ನೋಡ್ಕೋರಿ, ಬಂದ ನೋಡ್ರಿ.
ನಾವು ನೋಡಾತೀರಿ ನೋಡಾತೀರಿ. ನಮ್ಮ ಹುಡುಗ ನೋಡ್ರಿ, ಅಲ್ಲಿ ನೋಡಾಕ ಚಾಲು ಮಾಡಬಿಟ್ಟಾನ. ನೀವೇನು ಹೇಳ್ತೀರಿ?
ಹ್ಮ್
ನೀ ಅವ್ರ ತಗೋ ಈಗ.
ಇವ್ರು ತಗೋಣ.
ಅವ್ರದ್ದು ಅಷ್ಟ ತಗೋತಾರ.
ನೀ ಅವ್ರ ತಗೋ, ಅವ ಅವ್ರು ತಗೋತಿರ್ತಾನ.
ಹ್ಮ್
ನೀ ಸರಿ, ಮುಂದ್ ಸರಿ, ಇಲ್ಲಾಂದ್ರೆ ಹಿಂದ್ ಹೋಗು.
ನಕ್ಕೊಂತ ನೋಡ್ರಿ ಅವ್ರಿಗೆ.
ನಾಚ್ರಿ ಸ್ವಲ್ಪ.
ಈ
ಸ್ಟಾರ್ಟ್.
ಹುಡುಗಿಗೆ ನೋಡ್ಕೋರಿ, ಬಂದ ನೋಡ್ರಿ.
ನಾವು ನೋಡಾತೀರಿ ನೋಡಾತೀರಿ.
ಹಾಂ.
ನಮ್ಮ ಹುಡುಗ ನೋಡ್ರಿ, ಅಲ್ಲಿ ನೋಡಾಕ ಚಾಲು ಮಾಡಬಿಟ್ಟಾನ. ನೀವೇನು ಹೇಳ್ತೀರಿ?